ಎರಡು ಕಣ್ಣು ತೋರಿಸ್ಬೇಕೀಗ ನಾನು.
ಎರಡು ಕಣ್ಣು ತೋರಿಸ್ಬೇಕಾ?
ಹ್ಞೂ ಅಂತಿದೆ.
ಹಾಂ, ಇನ್ನೇನು ಮದುವೆ ಆಗೋ ಮಕ್ಕಳಾಗವಲ್ಲ ತಗೋ, ಕಣ್ಣು ಕಾಣ್ತಾರೇನು.
ನಿನ್ಗೆ ಏನಾಗ್ಬೇಕು ನಾನ್ ತಾನೇ.
ಹಾಂ ಹಾಂ ಹಾಂ, ಕುಂಡಿ ಹಂಗೆ ಓಡಾಡುವೆ.
ಹ್ಮ್ ಹ್ಮ್
ಹಾಂ, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಲೋ,
ಹಾಂ, ಹೇಳ, ದೀಪಾವಳಿ ಹಬ್ಬದ
ದೀಪಾವಳಿ ಹಬ್ಬದ
ಕರೆಕ್ಟಾಗಿ ಹೇಳು.
ಆರ್ಥಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ನೋಡಿ, ನಮಗೆ ಆಗೆಲ್ಲ ತಿನ್ನೋಕ್ಕೆ ಅನ್ನ ಇರಲಿಲ್ಲ, ಈಗ ಈಗಲೂ ಚಿಲ್ಕಂಡು ತಿಂತವೆ. ಅದು ಸಣ್ಣ ಅಕ್ಕಿ ಅನ್ನವ, ಸಣ್ಣ ಅಕ್ಕಿಯನ್ನ ತಿನ್ಕ ತಿಂತವೆ. ಲೈ, ಇನ್ನು ಎಷ್ಟೊತ್ತು ನೀನು ತಿನ್ನೋದು?
ಅನ್ನಿಸ್ತೀನಿ. ಈಗ ನಾನ್ ತಿನ್ಕತೀನಿ.
ಪಟ್ನ ಪಟ್ನ ತಿನ್ಕೋ.
ನಾನ್ ಬರೀಕಿಲ್ಲ ಕುಯ್ಯಕ್ಕೆ ನೋಡು.
ಹಾಂ, ಒಟ್ಟು ಹಾಂ, 5 ಬ್ಯಾಗು 5 ಬ್ಯಾಗ್ ಕುಯ್ಬೇಕು.
ಹ್ಞೂ, ಹೋಗ್ ಕುಯ್ಕ ಬರಕು. ನೆನೆ ಏನಂದೆ ನೀನು? ಹ್ಞೂ, ಒಂದ್ ಬೇಕು ಡಬ್ಬ ಕಿತ್ಕಾಕೊಂಡು ಹೋಗು.
ಓ,
ಹಾಂ
ಹ್ಮ್ ಹ್ಮ್ ನೆನೆ ಏನಂದೆ ನೀನು?
ನಿಮ್ಮ ಅಪ್ಪ ಕುಯ್ತಾನ ಐದು ಬೇಗ.
ಅತ್ತೆ ಹೇಳು ನನಗೆ.
ಹಾಂ
ಹಾ ರೀ, ಒಂಚೂರ ಎಲ್ಪ್ ಮಾಡ್ಕೊಡ್ರಿ ಅಂದಕ್ಕೆ ಓ ಹೋಗು, ಚೆಂಡು ಕುಯ್ಕೋತಾನೆ ಹೋಗು, ನನ್ ಕೆಲಸ ಮಾಡ್ಬೇಕಲ್ಲ.
ಹ್ಞೂ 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 ಓ ಓ
ಹ್ಮ್
ಏನೋ ನಾಲ್ಕು ಬೇಗ ಐತವ.
ಒಂಚೂರ ಹೆಲ್ಪ್ ಮಾಡ್ಕೊಟ್ಟಿದ್ರೆ ಆಯ್ತಿರ್ಲಿಲ್ವಾ?
ಹಾಂ, ಫೈನಲಾಗಿ ನಾನು ಹೆಂಡ್ತಿ ಕರ್ಕೊಬಂದೆ. ಆ ಕೆಲಸ ಈ ಕೆಲಸ ಅನ್ಕಂಡು ಮನೆಯಲ್ಲೆಲ್ಲ 16-20 ಕೆಲಸ ಎಲ್ಲ ಮುಗಿಸ್ಕೊಂಡು ಕೊನೆಗೆ ಕರ್ಕೊಬಂದಿನಿ ಕೇಳಮ್ಮ ಅಂತ ಅಂದ್ಬಿಟ್ಟು. ಚೆನ್ನಾಗಿರೋ ನೋಡ್ಕಿತ್ಕಲೆ
ಎಲ್ಲ ಕಿತ್ತಾಕ್ತೀನಿ ಬಾ ಕರ್ದ.
ಎಲ್ಲನ ಕಿತ್ತಾಕಿದ್ರೆ ಅವು ಅದು ಯಾವುದೋ ಮೆಡಿಸನ್ಗೆ ಹೋಯ್ತವೆ, ಮಾರ್ಕೆಟ್ಗೆ ಹೋಯ್ಕಿಲ್ಲ.
ಹ್ಮ್
ಅಲ್ಲಿ ಸುರಿದು ಬರ್ಬೇಕಾಯ್ತದೆ. ಅವತ್ತು 4 ಬ್ಯಾಗ್ ಕೊಟ್ಟು 1 ರೂಪಾಯಿನೂ ಕೊಡ್ನಿಲ್ವಲ್ಲ ಹಂಗೆ.
ಹಾಯ್, ಕೊಟ್ಟವ್ರೆ, ನಿನ್ ಕೈ ಕಾಸು ಕೊಟ್ಟಿಲ್ಲ ಅಷ್ಟೇ. ಅವಕ್ಕೆ 1 ರೂಪಾಯಿನೂ ಇಲ್ವಾ?
ಇದು ಮೈಸೂರು ಪ್ರಮೋಷನ್ನು. ಹಲೋ
ಹಲೋ
ಅಣ್ಣ, ಹೇಳಿ.
ಅಣ್ಣ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿವಣ್ಣ.
ಹುಷಾರಾಗಿದ್ದೀರಾ ಇವಾಗ?
ಹಾಂ, ಹುಷಾರಾಗಿ ಅಣ್ಣ.
ಆಯ್ತಾ ನಾಷ್ಟ ಎಲ್ಲ?
ಹಾಂ, ನಾಷ್ಟ ಎಲ್ಲ ಆಯ್ತಣ್ಣ. ಇಲ್ಲಿ ಹೊಲ್ತವಿದ್ದು
ಹ್ಮ್
ಹೊಲ ಹೊಲ ಹೊಲ್ತ ಹೂವು ಬಿಡಿಸ್ತದು.
ಇನ್ನ ಆಯ್ತಾ ಹೂವು?
ಹಾಂ, ಚೆಂಡು ಹೂವು ಐತೆ, ಲಾಸ್ಟ್ ಕೊಯ್ಲು.
ಚೆಂಡು ಲಾಸ್ಟ್ ಇಲ್ಲ?
ಹಾಂ
ಓಕೆ ಓಕೆ.
ಹಾಂ,
ಈ ಕ್ಲಿಪ್ಪಿಂಗ್ಸ್ ಕಳ್ಸ್ಕೊಟ್ರೆ ಚೂರು ಪೋಸ್ಟ್ ಮಾಡಿ ಕೊಡ್ತೀರಾ?
ಹೆಂಗೆ ಅಣ್ಣ?
ಮಾಮೂಲಿ ನೀವ್ ಹೆಂಗ್ ಶೂಟ್ ಮಾಡ್ತೀರಾ ಹಂಗೆ ಕ್ಲಿಪ್ಪಿಂಗ್ಸ್ ಕಳ್ಸ್ಕೊಡ್ತೀವಿ,
ಹಾಂ
ಹಂಗೆ ಪೋಸ್ಟ್ ಮಾಡಿದ್ರೆ ಆಯ್ತು. ಯಾಕಂದ್ರೆ ಇವಾಗ ನೀವು ಆ ಮೈಸೂರಿಗೆ ಬರ್ತಾ ಇದೀವಿ, ಬಂದ ಮೇಲ್ ಪೋಸ್ಟ್ ಮಾಡಕ್ಕೆ ಟೈಮ್ ಇಲ್ಲ.
ಹಾಂ ಹಾಂ,
ನೀವೇ ಬರಕ್ ಹೇಳೋಣ ಅಂದ್ರೆ ನಾವು ಹಾಸನಲ್ಲಿ ಇದೀವಿ, ಹಾಸನ ಬರಕ್ಕಾಗತ್ತಾ?
ಏ ಅಯ್ಯೋ, ಆಗಲ್ಲ ಅಣ್ಣ.
ಇಲ್ವಾ?
ಹಿಂಗೆ ಫೋನ್ ಮೇಲೆ ಫೋನು ಬರ್ತಾ ಇರ್ತವೆ. ಈಗ ಪ್ರಮೋಷನ್ನು ಇತ್ತಾಗೆ ಹೊಲ್ತವು ಉಂಗಿ ಇದು ಮಾಡೋದು, ಅಲ್ಲಿ ಮನೆ ಕೆಲಸ ನಡೀತಾ ಇದೆ.
ಏ ಹೋದ್ರೆ ಆಯ್ತದೆ, ಬಿಟ್ಬಿಡೋತಾಗೆ ಚೆನ್ನಾಗಿಲ್ಲ ಕಣ.
ಹಾಂ,
ಔಷಧಿ ಮಾಡಿದೀನ ನೀನು?
ಅಲ್ಲಿ 4 ಹೂವು ಕಿತ್ತಿಲ್ಲ, ಅಲ್ಲೇ ಚೆನ್ನಾಗಿಲ್ಲ ಬಿಟ್ಟುಡು ಅಂತವಳೆ.
ಏ ನಾನೆಲ್ಲ ಚೆನ್ನಾಗಿದ್ದಾವೇನೋ ಅಂತಿದ್ದೆ. ನೀನು ಔಷಧಿನಾರ ಎಲ್ಲ ಇಲ್ಲಿ ನೀನು ಚೆನ್ನಾಗಿ ಅವಕ್ಕೆ ಔಷಧಿ ಹೊಡ್ದು ಪೋಷಣೆ ಮಾಡಿದಿದ್ರೆ.
ಚೆನ್ನಾಗಿದೆ ಅಲ್ಲೇ ಅದು ಹೋಗೋದೇ, ಅದು ಅದೇ ಕೇಳ್ತದೆ. ಅಲ್ಲಿ ಹೋಗಿಲ್ವ ಅಲ್ಲಿ? ಹಾಂ, ಔಷಧಿ ಹೊಡೆದೆ ನಾಲ್ಕಾಣಿ ದುಡ್ಡೇ ಕೊಡ್ನಿಲ್ಲ.
ಹ್ಞೂ
ಔಷಧಿಗೆ 2000 ಖರ್ಚು ಮಾಡುವಂತ ಈಗ ಖರ್ಚು ಮಾಡಿರೋದೇ ಹೋಯ್ತು.
ಆದದ್ದಾಗದು
ತಿರ್ಗಾ ಔಷಧಿಗೆ ಬೇರೆ 2000 ಖರ್ಚು ಮಾಡಾರ.
ಆದದ್ದಾಗದು ಸಿಯಾಯಿ ಏನ್ ಮಾಡಕ್ಕಾಗದು? ಹೂ ಚೆನ್ನಾಗಿದ್ರೆ ತಾನೇ ಹೋಗೋದು.
ಹಾಂ, ನೋಡು ನೋಡು, ಹೂವು ನೋಡೋಕೆ ಹೆಂಗೆ ಕಂಡವು.
ಹ್ಮ್
ಇವೆಲ್ಲ ಮೆಡಿಸನ್ಗೆ ಹೋಗೋ ಹೂವು ಎಲ್ಲ ಕಿತ್ತರೆ ಎಲ್ಲ ಅಡ್ಗರಿ ಬಿದ್ದುಬಿಟ್ಟವೆ ಬಿಟ್ಬಿಟ್ಟೋದಕ್ಕೆ.
ಹ್ಮ್
ಹಾಂ, ಏನು ಮೇಲೆ ಚೆನ್ನಾಗವೆ?
ಅಡಿಲಿ ಅಡಿಲಿ
ಇಲ್ಲಿ ಹೆಂಗಿದಾವೋ ನಾನು ಕೀಳ್ತಾ ಇಲ್ವಾ? ನೋಟ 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 ಕಿತ್ಕೊ ಬರ್ದೆ, ಚೆನ್ನ ಚೆನ್ನಾಗಿರವ.
ಅದಿಲ್ಲ, ಎಲ್ಲ ಕಿತ್ತಾಕ್ತೀನಿ ನಾನು, ತೆಗ್ದಾಕ್ತೀನಿ ಇವೆಲ್ಲನೂ.
ಹಾಂ, ಹ್ಞೂ, ನೀನು ನೋಡಿ ಕೇಳುವಾಗ್ಲಯ್ಯ ಏನು ದೊಡ್ಡದಾಗಿ ಕಿತ್ತಿ ದಬಾಕ್ಬಿಡ್ತೀನಿ.
ಅಡಿಲಿ ಏನಾರು ಹೋಗವೇನೋ ನನ್ಗೆ ಗೊತ್ತಿಲ್ಲ. ಅದೇ ಅಡಿಲಿ ನೋಡಿ, ಯಾಕೆ ನೋಡಿ ಅಡಿಲಿ ಕಿತ್ತಿ
ಅಯ್ಯೋ, ಚೆಂಡು ಹೂವು ಕಿಳಿಕಿಲ್ವಾ? ಏನ ಒಂದು ವಾರದಿಂದ ಇದೇ ಕ್ವಾಟ್ಲೆ ಆಗೋಗಿತ್ತು. ಇಲ್ಲಿ ನೋಡಿದ್ರೆ
ಹಬ್ಬ ಕೇಳುವ ಅಂತ ಇಲ್ಲಿ ಈಗಲ್ಲ ನಾನು ಹೇಳುದು ಆಗ್ಲೇಯ.
ಯಾವಾಗ?
ನೀನು ಯಾವಾಗ ಐಸ್ ಪೂಜೆಲಿ ಹೂ ಕಿತ್ತಿ ನಿಲ್ತಿದ್ದೆ ಆವಾಗ ನಾನು ಕೇಳಿದ್ದು.
ಹಾಂ, ಏನು ದಿನ ಹೇಳ್ಬೆ, ನಡಿ ನಾನು ಬರ್ತೀನಿ, ನಡಿ ನಾನು ಬರ್ತೀನಿ, ಕಿತ್ತು ದಬಾಕ್ತೀನಿ ಕಿತ್ತು ದಬಾಕ್ತೀನಿ ಅಂತ ಕೇಳು ಈಗ.
ಹ್ಞೂ, ಗಿಡ ಹಿಂಗಾಗದೆ ಅಂತ ನನ್ಗೇನು ಗೊತ್ತಿತ್ತು?
ಹಾಂ, ಹಿಂಗಾಗದೆ ಅಂತ ವಿಡಿಯೋ ಮಾಡಿ ತೋರಿಸ್ಬೇಕಾಯ್ತು ನಿನ್ನ ಗಟ್ಟಿಲಿ.
ಹ್ಞೂ, ಚೆನ್ನಾಗಿದ್ದಾವೇನೋ. ಹ್ಞೂ,
ಹಾಂ, ವಿಡಿಯೋ ಮಾಡಿ ತೋರಿಸಿದ್ರೆ ನೀನು ಹೊಲ್ತಕ್ಕೆ ಬರ್ತಿರ್ನಿಲ್ವೇನೋ.
ಬರ್ತಿರ್ಲಿಲ್ಲ, ನಿಜವಾಗ್ಲೂ ಬರ್ತಿರ್ಲಿಲ್ಲ ನಾನು.
ಹಾಂ, ನಿಜವಾಗ್ಲೂ ಬರ್ತಿರ್ನಿಲ್ಲ.
ಬರ್ತಿರ್ಲಿಲ್ಲ ಹೂವು ಕುಯ್ಯಕ್ಕೆ.
ಅದಕ್ಕೆ ಅಲ್ವಾ ಬಿಟ್ಬಿಟ್ಟು ಬಂದಿದ್ದದ್ದು ನೀನೇ ಅಲ್ವಾ? ತಿರ್ಗಾ ನಾನು ಬರ್ತೀನಿ ಬಾ ಅಂತ ಫೋನ್ ಮಾಡಿದ್ಲು ಅವಳೆಯ, ನಾನು ಬರ್ತೀನಿ ದಬಾಕ್ತೀನಿ ಅಂತ.
ನಾನೇ ಫೋನ್ ಮಾಡ್ದಳು, ಅಲ್ಲ ಇರ್ಬೇಡ
ಇಲ್ಲಿ ಮಾ ಆಲೆ ಒಂದು ನಾಲ್ಕೈದು ಕಿತ್ಲು, ಆಲೆ ಆಯ್ಕಿಲ್ವಂತೆ.
ಇಲ್ಲ ಬಾ ಒಬ್ನೇ ಕುಯ್ತಾನೆಲ್ಲ ಕುಯ್ ಕೊಡ್ತೀನಿ ಅಂತ.
ಹಾಂ,
ಈಗ ನೋಡಿದ್ರೆ ಈ ಹುಡ್ಕಿ ಹುಡ್ಕಿ ಕೀಳತ್ತಕ್ಕೆ ಸಾಕು.
ಏಕೆ ಯಾವ ಕಣ್ಣು ಕಾಣಿಕಿಲ್ವಾ? ಯಾವ ಕೇಳುವ ಚೆನ್ನಾಗಿದ್ದಾವು, ಯಾವ ಚೆನ್ನಾಗಿಲ್ಲ ಅಂತ?
ಹ್ಞೂ ಹ್ಞೂ ಒಂದು ಕಣ್ಣು ನೋಯ್ತಿತ್ತು, ಈಗ ಎರಡು ಕಣ್ಣು ನೋಯ್ತು.
ಹಾಂ, ಕಿತ್ಕೊ ಬಾ. ಓ, ಎರಡು ಕಣ್ಣುವೆ, ಎರಡು ಕಣ್ಣು ತೋರಿಸ್ಬೇಕಾ?
ಹಾಂ, ಎರಡು ಕಣ್ಣು ತೋರಿಸ್ಬೇಕೀಗ ನಾನು. ಹಾಂ, ಒಂದು ಕಣ್ಣು ಅಂತಿದೆ.
ಹಾಂ, ಇನ್ನೇನು ಮದುವೆ ಆಗೋ ಮಕ್ಕಳಾಗವಲ್ಲ ತಗೋ, ಕಣ್ಣು ಕಾಣ್ತಾರೇನು. ಹಾಂ ಹಾಂ ಹಾಂ, ಕುಂಡಿ ಹಂಗೆ ಓಡಾಡುವೆ.
ನಿನ್ಗೇನಾಗಬೇಕು ನಾನ್ ತಾನೇ. ಹಾಂ ಹಾಂ, ಯಾವ್ದು ನೋಡು,
ಹಾಂ, ಇನ್ನೇನು ಸಂಕ್ರೇಗೌಡ ಡಾಕ್ಟ್ರ್ ತಾವು ತೋರ್ಕೊಬಂದೀನಿ.
ಅದೇ ಕೈ ಕಡ್ತ ತೋರಿದಿ.
ಆಯ್ತು, ಕಿತ್ಕೊ ಬಾ, ಕಿತ್ಕೊ ಬಾ ಈಗ ಪಟ ಪಟ್ನೆ.
ಯಾವನೋ 20 ದಿವಸ ಹಚ್ಚು ಅಂತ ಹೇಳೋಣ ಔಷಧಿ.
ಹಾಂ, ಈಗ ಎಷ್ಟು ಯಾವ್ದು ನೀನು ಯಾವ ಗದ್ದೆ ಹಿಡ್ಕಂದೆ? ಕೆಳಗಲ್ ಗದ್ದೆ ಒಮ್ಮೆ ಕಿತ್ಕೊಬಂದಿಯಾ?
ಏನ ನಾನು?
ಹಾಂ ಹಾಂ, ನಾನು ಈ ಗದ್ದೆಗೆ ಪೂರ್ತಿ ಕೇಳ್ತೀನಿ.
ಹಾಂ, ನೀನು ಯಾಕೆ ಒಂದೊಂದು ಸಲ ಕಿತ್ಕೊಂಡು ನೋಡಿ.
ಯಾಕೆ ಹಂಗೆ ಬೇಡ, ನೀನು ಗದ್ದೆ ವಹಿಸ್ಕೊಬಿಡು, ನೀನು ಕಳ್ಳಿ ನೀನು ಕಣ.
ಅದಕ್ಕೆ
ನಾನು 4 ಸಾಲು ಕಿತ್ತರೆ ನೀನು ಒಂದು ಸಾಲು
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳಿಲ್ಲ, ಇದ್ರಲ್ಲಿ ಜಾಸ್ತಿ ಹೂವಿಲ್ಲ, ಅದಕ್ಕೆ ನೀನು ಇದು ಇಟ್ಕೊಂಡಿದ್ದಿ.
ಹಾಂ ಹಾಂ,
ಇದ್ರಲ್ಲಿ ನಾನೇ ಕೀಳ್ತೀನಿ, ಕೆಳಗೆ ಬಂದು ನೀನೇ ಕಿತ್ಕೊಂಡು.
ಬೇಡ ಕೆಳಗಲ್ ಗದ್ದೆ, ಯಾಕೆ ಅಂದ್ರೆ ಮಂದಾಗಿರೋವು ಕಿತ್ತರೆ ಪಟ ಪಟ್ನ ಕಿತ್ತಾಯ್ತದೆ ಅಂತ ಅಂದ್ಬಿಟ್ಟು ಮಂದಾಗಿರೋ ಗದ್ದೆಲಿ.
ಹಾಂ, ಈಗ ನೋಡಿ ಇಬ್ರು ಹೋಗುಮ.
ಹಾಂ, ಬೇಡ ಯಾಕೆ ಅಂತ ನಾನು ಈ ಗದ್ದೆ ಕೀಳ್ತೀನಿ ಅಂತ ಹೇಳ್ತಾ ಇರೋದು ನಿನಗೆ.
ಹಾ, ಬೇಕು ಹಂಗಿಲ್ಲ ಹಂಗಿಲ್ಲ. ಹಾ, ನನ್ ಮಾತ್ರ ಅಲ್ಗ ಕಿತ್ಕೊಂಡಿದ್ದೆ, ಇವರು ಈ ಚಿಕ್ಕ ಚಿಕ್ಕ ಕಿತ್ಕೊಂಡು.
ಹಾಂ, ಕಳ್ಕಳ್ಳಿ ಹಂಗೆ ಆಡೋದು ಹೊಲ್ತಕ್ಕೆ ಬಂದ್ಬಿಟ್ಟು. ಹಾಂ ಹಾಂ ಹ್ಞೂ, ಇಲ್ಲ ಕಣ.
ಹಾ, ಅದಕ್ಕೆ ಬಂದು ನನ್ಗೊಂಥರನೇ ನಿನ್ಗೊಂಥರ ನ್ಯಾಯ ಅಲ್ಲ ಮಗಪ್ಪ. ಯಾವಾಗ ಇಲ್ಲಿ ನಾವು ಕುಯ್ತಿದ್ದಾಗ ಹೆಂಗ್ ಕುಯ್ತಿದ್ದ, ಈ ಸಾಲ ನೀನ್ ಕುಯ್ತಿದ್ದೆ, ಆ ಸಾಲ ನಾನು ಕುಯ್ತಿದ್ದೆ, ಹಂಗೆ ಕುಯ್ಕೋಬೇಕು ಈಗ್ಲೂ.
ಹಾಂ ಹ್ಞೂ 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 ಹ್ಞೂ
ಹಾ, ನಿನ್ಗೊಂಥರ ಆ ಕೆಳಗದ ಜಾಸ್ತಿ ಹೂವೆ, ಅದಕ್ಕೆ ಕಳಿಸ್ಬಿಟ್ಟು ತೆಳ್ ಬೆಳಗಿರೋ ಕುಯ್ಕೊಬತ್ತೀನಿ ಅಂತ ಹೇಳ್ತಾನೆ ನಾನು.
ಹ್ಞೂ, ಯಾವ ತೆಳ್ಬೆಳಗು ಇಲ್ಲ, ಚೆನ್ನ ಚೆನ್ನಾಗಿರೋ ಕೀಳ್ಬೇಕನ.
ಹಾ, ಇರ್ಲಿಲ್ಲ, ಜಾಸ್ತಿ ಹೂವಿಲ್ಲ, ಜಾಸ್ತಿ ಮಾತಾಡ್ಬೇಡ, ಅದ್ರಲ್ಲಿ ಜಾಸ್ತಿ
ಅಲ್ಲೇ ಅಲ್ಲೇ ಅಲ್ಲ ಹೋಗಿರೋ ಹೂವು ಎಲ್ಲ ಕೀಳೋದು ಅದ್ರೊಳಗೆ ಹಾಕೋದಂತೆ.
ನೋಡ್ರಿ.
ಅಲ್ಲೇ ಹೋಗಿಲ್ವಾ
ಹೇಳ್ರಿ ಹೇಳ್ರಿ, ನನ್ ಕಣ್ಣು ಕಾಣಿಸ್ತಾನೆ ಇಲ್ಲ.
ನೋಡು. ಓ ಹಾಂ, ಹೊಂಟೋಗಿದ್ದದಂತೆ.
ಇದು ಹೊಂಟೋಗದೆ.
ಏನು ಮಾಡಿ ಹಿಂಗೆ ಕರ್ಕೊಬಂದ್ಬಿಟ್ಟು ಯಾವ ಬೆಳೆ ಮಾಡಿ, ಹಾಂ, ಯಾವ ಬೆಳೆ ಮಾಡಿ ಹೆಂಗೆ ಉದ್ಧಾರ ಆಗಿ ಇಂಥ ಎಡ್ತಿ ಕಟ್ಕಂಡು. ಹಾಂ ಹಾಂ, ಆಯ್ತು, ಗಿಡನಾರ ಕಿತ್ತಾಕು.
ಇಲ್ಲಿ ಎಲ್ಲ ಹೋಗವೆ ಕಣ ಹೂವು, ಇವೆಲ್ಲ ಹೋಗವೆ. ಹಾ,
ಹಾಂ, ಇನ್ನೇನು ಹೂ ಕೀಳಕ್ಕೆ ಬರ್ನಿಲ್ಲ ಅಂದರೆ ಗಿಡ ಕಿತ್ತಾಕ ನೋಡು, ಮತ್ತೆ ಹೆಂಗೆ ಕಿತ್ತಾಕಿ.
ಬಂದದ ಅದು.
ಓ, ಅದು ಆಯ್ಕಿಲ್ವ, ಪೇಪರ್ನ ಕಿತ್ತಾಕ್ತಾಳೆ. ಓಹೋ, ಅಷ್ಟಪ್ಪ ಬುಡನ ಕಿತ್ತಾಕ್ಬಿಟ್ಲ ತಗೆ.
ನೀನೇ ತಾನೇ ಗಿಡ ಕಿತ್ತಕೊಂಡದ್ದು.
ಅದು ಪೇಪರು ಕಿತ್ತೈತದೆ.
ಹ್ಞೂ ಹ್ಞೂ, ಇನ್ನೇನದವ?
ಈ ಗಿಡ ಕೀಳಕ್ಕೂ ಬರೀಕಿಲ್ಲ, ಇತ್ತಾಗೆ ಹೂ ಕೀಳಕ್ಕೂ ಬರೀಕಿಲ್ಲ. ನೀನು ಕಟ್ಕಂದು ನೀ ಹಾಂ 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 ನೀನು ಕಟ್ಕಂಡು ನಾನು ಏನು ಮಾಡನೆ, ಎತ್ತಾಗೆ ಅಂತ ಹೊಡೆದಾಡನೆ.
ಆಯ್ ಕೂತ್ಕೋ. ಗಿಡ ಹಿಂಗೆ ಹಿಂಗೆ ಕಿತ್ತರೆ ಅವು ಪೇಪರ್ ಬರ್ದಾನೆ ಇನ್ನೇನು ಬಂದವು ಅಂತ.
ಹಾಂ
ಈಗ ನಾನು ಬಿಡ್ತೀನಿ, ಹಿಂಗೆ ಕಿತ್ತು ಬಿಡ್ತೀನಿ, ಅದು ಹೆಂಗೆ ಪೇಪರ್ ಬರ್ದಂಗೆ ಎಳೆಯಪ್ಪ ನೋಡ್ತೀನಿ.
ಹಾಂ
ನಾನು ವೀಡಿಯೋ ಹಿಡಿತೀನಿ ಈಗ ನಿನ್ನ.
ಹಿಡ್ಕಲೆ ಆಯಿತು, ಹಿಡ್ಕಲೆ ಹಿಡ್ಕಲೆ ಆಯಿತು, ಹಿಡ್ಕ ಹಿಡ್ಕೊ.
ಹಾಂ, ಪೇಪರ್ ಬರ್ದಂಗೆ ಅದು ಹೆಂಗೆ ಕಿತ್ತು ನೋಡ್ತೀನಿ.
ಅದು ಹೆಂಗೆ? ಹಾಂ, ಪೇಪರ್ ಬರ್ದಂಗೆ, ಪೇಪರ್ ಬರ್ದಂಗೆ ಕೀಳ್ತೀನಿ.
ಹಾಂ, ಪೇಪರ್ ಬರ್ದಂಗೆ ಕೇಳು ನೋಡ್ತೀನಿ. ಹ್ಞೂ
ಹೋಗು ಈಗ, ಇಳಿ ಹಿಡಿಲೆ. ಹಾಂ ನೋಡ್ಲೆ ಹೆಂಗೆ ಬತ್ಲೆ. ಹಾಂ ಹಾಂ ನೀನು ಕೇಳ್ತೀನಿ, ಹಿಂಗೆ ಹಿಡ್ಕಂಡು ಹಿಂಗೆ ಹಿಂಗೆ ಎತ್ತಾಗ ಅದು ಎಷ್ಟು ಅಗಲ ಹೋಯ್ತದ ನೋಡ್ಕೊ, ಅಲ್ಲಿ ಪೇಪರ್ ನೋಡು ಎಷ್ಟು ಅಗಲ ಬರ್ತದೆ ಅಂತ.
ಹಾಂ, ಎತ್ತೆ ಒಂದೇ ಸಲ ಎತ್ತೆ ನಾನು. ಹ್ಞೂ ಹ್ಞೂ, ಎತ್ತೆ ನಾನು ಹಂಗೆ ಎತ್ಬಿಟ್ಟೆ.
ಹಾಂ ಹಾಂ ಹಿಂಗೆ ಇಷ್ಟು ಅಗಲ ಹೋಯ್ತದೆ.
ಹಾಂ, ಹಂಗೆ ಎತ್ಬಿಟ್ಟೆ.
ಹಿಂಗೆ ಬುಡ ಅಲ್ಲಾಡ್ಸ್ಬೇಕು ಅಲ್ಲಯ್ಯ.
ಅಳ್ಳಾಡ್ಸ್ಬಿಟ್ಟು ಕೀಳ್ಬೇಕು ಅಂತ ನನಗೇನು ಗೊತ್ತು, ಹಿಂಗೆ ಎತ್ತಿ ಹಿಂಗೆ ಕೀಳೋದೇನೋ ಅಂತ ಕಿತ್ತೆ.
ಹಾಂ ಹಾಂ ಇದು ನಮ್ಮ ಬೆಳೆ ಪರಿಸ್ಥಿತಿ. ಹಿಂಗೆ ಬೆಳೆಯ ಮಾಡಿ ಎಷ್ಟು ಜೊತೆ ಬಟ್ಟೆ ಬರವಲೆ?
ಹಾಂ,
ಒಂದು 5,000 ರೂಪಾಯಿಗೆ.
ಒಂದು 5,000 ರೂಪಾಯಿಗೆ.
5,000 ರೂಪಾಯಿಗೆ ಎಷ್ಟು ಜೊತೆ ಬಟ್ಟೆ ಬರವು?
ಅಮ್ಮಮ್ಮ ಅಂದ್ರೆ ಒಂದು 3 ಜೊತೆ ಇಲ್ಲ ಒಂದು 5 ಜೊತೆ.
5 ಜೊತೆನೇ ಬರವು ಅನ್ಕೋ.
ಹಾಂ ಹಾಂ, 1,000ಕ್ಕೆ.
ಈಗೆಲ್ಲ ಆಫರ್ ಮೇಲೆ ಆಫರು, ಆಫರ್ ಮೇಲೆ ಆಫರು ಕೊಡ್ತಾರದು.
ಹ್ಞೂ
ಒಂದು 5 ಜೊತೆ ಬಟ್ಟೆ ಬರವು.
ಹ್ಞೂ
ಇದಕ್ಕೆ ಹಾಕಿರೋ ದುಡ್ಡು ಮಡಿಕೊಂಡಿದ್ರು.
ಹ್ಞೂ,
ಏನೋ ಪೈರಿನ ದುಡ್ಡು ಎತ್ತೆ, ಇನ್ನು ಖರ್ಚಿಂದು ಒಂದು 5,000 ಬರ್ನಿಲ್ಲ. ಅದು ನಮ್ಮ ಕೂಲಿ ಬಿಡು, ನೀರೊಂದು ಬಿಡು, ಹಳೆ ಬೆಡ್ಡು, ಹಳೆ ದಡಿ, ಹಳೆ ತಂತಿ ಇವೆಲ್ಲ ಬಿಟ್ಟು ಹಾಕಿದ್ರು.
ನಾವು ಮಾಡಿರೋದು, ಆಳು ಯಾರು ಕೂದಿಲ್ಲ, ನಾವೇ ಕೂದಿರೋದು.
ಅದಲ್ಲದೆ ಔಷಧಿಗೆ ಒಂದು 6,000ನೋ 7,000ನೋ ಏನೋ ಖರ್ಚು ಮಾಡಿದೆ. ಆ ದುಡ್ಡಿಗೆ ಒಳ್ಳೆ ಬಟ್ಟೆನೇ ತಗೋಬೋದೈತೇನೋ.
ಹ್ಞೂ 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 ಹ್ಞೂ,
ಇದಾಗೆ ಹಿಂಗೆ ಬಂಡವಾಳ ಹಾಕೋದು ಬಿಟ್ಬಿಡೋದು, ಬಂಡವಾಳ ಹಾಕೋದು ಹಿಂಗೆ. ಅದೇ ರೈಟ್ ಇಲ್ಲ ಅಂತ ಬಿಟ್ಬಿಡೋದು, ರೈಟ್ ಇದ್ರೆ ಬಿಡ್ತಿದ್ವಾ.
ಸಾವಂತೆನೂ ಹಂಗೆ ಮಾಡಿದೆ, ಇದನ್ನೂ ಹಂಗೆ ಮಾಡಿದೆ, ಯಾವುದು ತಲೆಗತ್ತಲಿಲ್ಲ.
ಹಾಂ, ಅದ್ಯಾವುದೋ ಸೌತೆಲ್ಲೂ ಹೋಯ್ತು, ಇದರಲ್ಲೂ ಹೋಯ್ತು.
ಹ್ಞೂ
ಅದ್ಯಾವುದೋ ಕಿತ್ಕೋದವಂತೆ ಇಂಥ ಹೂವು ಚೆನ್ನಾಗಿಲ್ಲದೆ ಇರೋವೆಲ್ಲನೇ ಕಿತ್ತಿ ಕೆಜಿ 20 ರೂಪಾಯಿ ಅಂತೆ.
ಹ್ಞೂ ಹ್ಞೂ ಹ್ಞೂ
ಹಂಗೇನಾರ ಯಾವ್ದಾರ ಇದ್ದರೆ ಎಲ್ಲನೂ ಒಮ್ಮೆಗೆ ಹಿಂಗೆ ಕಿತ್ತಿದ್ರೆ ಒಸಿ ದುಡ್ಡಾಗದ.
ಹ್ಞೂ ಹ್ಞೂ ಹ್ಞೂ, ಯಾವ ಔಷಧಿಗೆ ಫೋನ್ ಹಾಕ ಕೇಳು.
ಈಗಿರೋ ಹೂವು ಯಾರಿಗಾರ ಅದು ಯಾರ್ದೋ ಅವ್ರ ನಂಬರು ಇಲ್ಲ ನಮ್ಮ ತವು.
ಹ್ಞೂ,
ಅವ್ರ ನಂಬರ್ ಇದೀರ ಹಿಂಗೆ ಒಮ್ಮೆಗೆ ಎಲ್ಲ ಕಿತ್ತಾಕ್ಬಿಡ್ಬೋದಾಯ್ತಲೇ.
ಎಲ್ಲ ಕಿತ್ತಾಕ್ಬಿಡ್ಬೋದಾಯ್ತು ಕಿತ್ತಿ.
ಎಲ್ಲ ನಿಂಗೆ ತೋಟ. ಹ್ಞೂ, ಬರೀ 10 ರೂಪಾಯಿನೇ ಕೊಡಲಿ, 10 ರೂಪಾಯಿನೇ ಕೊಡಲಿ, ಎಲ್ಲ ಕಿತ್ತಾಕ್ಬಿಡ್ಬೋದಾಯ್ತು.
ಹಾಂ ಹ್ಞೂ, ವೀಡಿಯೋ ಮಾಡಿ ಹಾಕು, ಯಾರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಫೋನ್ ಹಾಕ್ಲಿ.
ಯಾರು ಕಾಂಟ್ಯಾಕ್ಟ್ ಮಾಡೋದು, ಯಾರು ಕಾಂಟ್ಯಾಕ್ಟ್ ಮಾಡೋದು, ತಲೆ ಕೆಟ್ಟೋಯ್ತದೆ ಹೋಗು. ಹಾಂ, ಥೂ ರೀಕೆ ಏನು ಲಾಭ ಮಾಡೋದ, ಎಲ್ಲಿ ಸಂಪಾದನೆ ಮಾಡೋದ, ಎಲ್ಲಿ ಹಳ್ಳೀಲಿ ಉದ್ಧಾರ ಆಗದ, ಹೆಂಗೆ ಮಾಡೋದು, ಹೆಂಗೆ ಮಾಡೋದು, ತಲೆ ಕೆಟ್ಟೋಯ್ತದಲ್ಲ ಹಿಂಗಾದರೆ.
ಹ್ಞೂ, ಬಸ್ ಬಂತು.
ಯಾವುದ್ರಲ್ಲಿ ಯಾವ ಬೆಳೆ ಮಾಡಿದ್ರೆ ರೈಟ್ ಆದದು ಈಗ? ಹಾಂ, ಚಿನ್ನಮ್ಮ, ಚಿನ್ನ ಎಲ್ಲಿ ಅವನು ತಗೊಂಡೋಗಿ ಅಡ ಇಕ್ಬಿಟ್ಟಿವಿ ಅಲ್ಲೇ.
ಹ್ಞೂ, ನಂಗದೇ ಚಿನ್ನ ಬೆಳಿಬೇಕಷ್ಟೇ ನಾವು. ಹ್ಞೂ, ಚಿನ್ನನೇ ಬೆಳಿಬೇಕೀಗ.
ಚಿನ್ನ ಬೆಳೆಯಮ್ಮ ಇದು ಒಂದು ಗಂಡ ಹೆಂಡ್ತಿರಿಂದ ಒಂದು 40 ಗ್ರಾಮ್ ಇದ್ದು
ಹಾಂ, ಚಿನ್ನ ಬೆಳಿಬೇಕು ನೆಟ್ಬಿಟ್ಟು ಅಷ್ಟೇ ಈಗ.
ಅವನು ತಗೊಂಡೋಗಿ ಇಕ್ಬಿಟ್ಟಿವಿ, ಅಡ ಇಕ್ಬಿಟ್ಟಿವಿ. ಚಿನ್ನನ ಇಡಮ್ಮ ಅಂತಂದರೆ ಅದೇ.
ಹ್ಞೂ, ಇನ್ನೇನು ಕಬ್ಬಲು ಇಲ್ಲ, ಹೂವಲು ಇಲ್ಲ, ಇನ್ನೇನು ಮಾಡೋರು?
ಹಾಂ
ತರಕಾರಿ ಹಾಕೊಂಬಂದು ತರಕಾರಿಲೂ ಆಯ್ಕಿಲ್ಲ, ಮೊದಲೇ ಹೇಳ್ಬಿಡ್ತೀನಿ ನಾನೇ.
ಹಾಂ ಹಾಂ ಈಗ ಹೆಂಗೆ ಮಾಡೋದು, ತಲೆ ಕೆಟ್ಟೋಯ್ತದಲ್ಲ.
ಹಾಂ, ಮಾಡಬೇಕು ಅಂದರೆ.
ನಾವು ಸುಮಾರು ರೀಲ್ಸ ನೋಡ್ತೀವಿ. ಗಂಡ ಹೆಂಡ್ತಿ ಇಬ್ಬರು ಫೇಮಸ್ ಆಗಿರ್ತಾರೆ ರೀಲ್ಸಲ್ಲಿ, ಸಖತ್ತಾಗಿ ವಿಡಿಯೋ ಮಾಡ್ತಾರೆ. ಅದು ಒಂದು ಭಾಗ ಆದರೆ ಇನ್ನೂ ಎರಡು ಭಾಗ ಅವೆ. ಎಂಥ ವಿಡಿಯೋ ನೋಡೋರ್ಗೂ ನಕ್ಕಿ ನಕ್ಕಿ ಬಿದ್ದೋಗ್ಬೇಕು ಅವರು, ಹಂಗೆ ಅಂತಾರು. ಗಂಡ ಫೇಮಸ್ ಆಗಿರ್ತಾನೆ, ಹೆಂಡ್ತಿಗೆ ವಿಡಿಯೋ ಮಾಡೋಕೆ ಬರೀಕಿಲ್ಲ, ಸೇಮ್ ಇವಳಂಗೆ. ಇಲ್ಲ ಹೆಂಡ್ತಿ ಫೇಮಸ್ ಆಗಿರ್ತಾಳೆ, ಗಂಡಂಗೆ ಎಳ್ಕಂದು ಪಳ್ಕಂದು ಅವನು ಲಿಪ್ಸಿಂಗ್ ಬರ್ದೇ ಇದ್ರು ಎಳ್ಕಂದು ಪಳ್ಕಂದು ಅವನ್ನ ಸುಮ್ಮನೆ ಏನೋ ಅವನು ಲಿಪ್ಸಿಂಗ್ ಬರಲ್ಲ, ಏನೂ ಇಲ್ಲ, ಒಟ್ಟಿನಲ್ಲಿ ವೀಡಿಯೋ ಮಾಡಿಸ್ತಾರೆ. ಅಂಥ ವೀಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ಲು. ಇನ್ನೊಂದು ಇವಳ ಜೊತೆ ಲಿಪ್ಸಿಂಕ್ ಮಾಡಲಿ ಅಂತಂದರೆ ನನಗೆ ನೆಗ ಬರ್ತದೆ, ನನಗೆ ನೆಗ ಬರ್ತದೆ. ಒಂದು ಲಿಪ್ಸಿಂಕ್ ಮಾಡು ಅಂತ ಅಂದ್ರೂ ಅವಳೇ ಹೇಳ್ತಾಳೆ ಕೇಳಿ.
ನಂಗೆ ಬರೋಕ್ಕಿಲ್ಲ ಲಿಪ್ಸಿಂಗು, ನಂಗೆ ಬರೋಕ್ಕಿಲ್ಲ ಕಣಪ್ಪ.
ಹಾಂ,
ಬೇಕಾದ್ರೆ ಟೇಕ್ ಟೇಕ್ ಮೇಲೆ ಟೇಕ್ ತಗೊಬಿಡ್ಬೋದು, ವಾಯ್ಸ್ ಇದರಲ್ಲಿ ಹೆಂಗಾರ ಮಾತಾಡ್ಬಿಡ್ಬೋದು.
ಟೇಕ್ ಟೇಕ್ ಮೇಲೆ ಟೇಕು. ಓಯ್ಸ ಹೆಂಗಾರು ಮಾತಾಡ್ಬಿಡೋದು
ಲಿಪ್ಸಿಂಗೆ ಬಾಯಿ ಕುಣ್ಸಕ್ಕೆ ಆಯ್ಕಿಲ್ಲ ನಮ್ಮ ಕೈಲಿ.
ಐಕಿಲ್ಲ. ಇಲ್ಲಿ ಲಿಪ್ ಸಿಂಕ್ ಅಂತಾನೆ ಅಂತ ಇಲ್ಲ, ಲಿಪ್ ಸಿಂಗು ಅಂತ ಅದೇ.
ಹ್ಞೂ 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 ಆಯಿತು, ಏನಾರು ಅನ್ಕೋತೀನಿ ಬಾ.
ಇನ್ನೇನು ಸಿಂಗಮ್ ಅಂದರು ಅಂದ್ಬಿಟ್ಟು ಏನೋ ಕಾಣೆ. ಹಾಂ,
ನಾನು ಓದಿಲ್ವಲ್ಲ, ಏನು ಮಾಡಿ?
ಇಲ್ಲಿ ಗಂಡ ಒಂಚೂರು ಒಂಚೂರು ಹೆಸರು ವೀಡಿಯೋ ಮಾಡ್ತಾನೆ.
ನಾನು ವೀಡಿಯೋ ಮಾಡಿಕ್ಕಿಲ್ಲ ನಿನ್ನ ಜೊತೆಲಿ.
ಅದೇ ಹಿಂಗೆ ಮಾಡ್ತಿದ್ದೆ, ಅದೇ ಹಿಂಗೆ ಜಗಳ ಆಡಕ್ಕೆ ಬಿಡು, ದಡಿ ತಕ ಹೊಡಿಯಕ್ಕೆ ಬಿಡು, ಇವೆಲ್ಲ ಮಾಡ್ತಾಳೆ.
ಹಾಂ, ಓನ್ ವಾಯ್ಸ್ ಬೇಡ, ಓನ್ ವಾಯ್ಸ್ ಬೇಡ ನಿಂಗೆ.
ಹಾಂ ಹಾಂ, ಅದೇ ವೀಡಿಯೋ ಮಾಡು ಅಂತ ಅಂದ್ರೆ, ಹಾಂ, ಅದೇ ಲಿಪ್ಸಿಂಕ್ ಮಾಡು ಅಂತಂದ್ರೆ ಬಾಯಿ ಕುಣ್ಸಕ್ಕೆ ಬರೀಕಿಲ್ಲ ಬರೀಕಿಲ್ಲ.
ಲಿಫ್ಟಿಂಗ್ ನಂಗೆ ಬರೋಕ್ಕಿಲ್ಲ, ಅದು ಬಾಯಿ ಕುಣ್ಸಕ್ಕೆ ಬರೋಕ್ಕಿಲ್ಲ ನನಗೆ ಸಾಂಗಲ್ಲಿ.
ಹಾಂ,
ಹಾಂ, ಓನ್ ಬೇಕಾದ್ರೆ ಮಾತಾಡ್ಬಿಡ್ತೀನಿ.
ಮಾಡಬೇಕು.
ಹ್ಞೂ
ಹಾಂ, ಓನ್ ಬೇಕಾರೆ, ಅದೇ ಓನ್ ಬೇಕಾರೆ ಹಿಂಗೆ ಜಗಳ ಆಡೋದು ಹೇಳ್ಬೇಕಾರೆ ಮಾಡ್ಬಿಡ್ತಾಳೆ, ದಡಿ ತಕ ಹೊಡಿಯೋದು ಹೇಳ್ಬೇಕಾರೆ ಮಾಡ್ಬಿಡ್ತಾಳೆ.
ಹ್ಞೂ ಓನ್ ಟೇಕ್ ತಗೋತೀವಿ. ಹಾಂ, ಓನ್ ಟೇಕ್ ಹೆಂಗಾರ ಒಂದ್ಸಲ ಅಲ್ಲ ಇನ್ನೊಂದ್ಸಲ ಟೇಕ್ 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 ಮೇಲೆ ತಗೋಬೋದು. ಅದಾದರೆ
ಟೇಕ್ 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 ಮೇಲೆ ತಗೋಬೋದು, ಅದು ಲಿಪ್ಸಿಂಕು ಟೇಕ್ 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 ಮೇಲೆ ತಗೊಳಕ್ಕೆ ಐಕಿಲ್ಲ. ಹಾಂ,
ಅದು ಒಂದೇ ಸತಿ ಆಡಬೇಕು ಅಲ್ಲಿ ಆಡ್ತಿದ್ದಂಗೆಯ.
ಓ ಓ ಆಡ್ತಿದ್ದಂಗೆ ಆಡಬೇಕು, ಕಷ್ಟ ಆಯ್ತದೆ, ಬರೀಕಿಲ್ಲ.
ಹಾಂ, ಕಷ್ಟ ಆಯ್ತದೆ. ಹಾಂ ಹಾಂ
ಹಾಂ, ಚೆಂಡು ಮುಡ್ಕತೀರಂತ.
ಹ್ಞೂ, ನಾನೇ ಕೇಳಿದೆ, ಮುಡ್ಕತಿದ್ರಂತೆ, ಇಷ್ಟು ಅಪ್ಪ ಇದ್ವಂತೆ, ಹಿಂಗೆ ಮುಡ್ಕೊಳ್ಳೋರಂತೆ, ಹಿಂಗೆ ಜಡೆ ತುಂಬ ಕಾಣೋದಂತೆ.
ಓ ಮೈ ಗಾಡ್. ಹಾಂ ಹಾಂ, ಓ ಹಾಂ
ಹ್ಞೂ, ಅವಮ್ಮ ಹೇಳಿದ್ರು ನನಗೆ.
ಹಾಂ,
ಹ್ಞೂ,
ಅಲ್ಲೇ ಆಯಿತು. ಈಗ ಅದ್ಯಾವುದೋ ಅರ್ಶಿನ ಹೂವು ಕಿತ್ತಾಯ್ತು 4 ಮೂಟೆಯ.
ಈಗ ಅದಕ್ಕೆ ಕೆಂಪು ಕೀಳ್ತಾವನಿ.
ಈಗ ಅಲ್ಲೇ ಕೆಂಪು ಕೀಳಕ್ಕೆ ಹೋಯ್ತಾವಳೆ.
ಹ್ಞೂ, 4 ಮೂಟೆ ಎಲ್ಲ ಅರ್ಧ ಮೂಟೆನೂ ಕಿತ್ತಿಲ್ಲ.
ಹಾಂ ಹಾಂ, ಅರ್ಧ ಮೂಟೆನೂ.
ಹಾಂ, ಏನು ಅಲಸಿ ನೀನು ಒಂದಿಷ್ಟು ಕಿತ್ತಾಕಿದ್ದೀನಿ, ನಾವು ಇಷ್ಟು ಕಿತ್ತಿದ್ದಾವೇನೆ.
ಹಾಂ, ಈಗ ಕಿತ್ತಿಯೇ ಇಲ್ಲ ಅಟಿ ಕಡೆ ಓದಿಯೋ ಈಗ?
ಈಗ ನಡಿ ಕಿಳುಮ, 12:30 ಗಂಟ ನಮಗೆ 1 ಗಂಟೆ ಗಂಟೆ ಕಿಳುಮ, ಆಮೇಲೆ ಹೋಗಮ್ಮ.
ಹಾಂ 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 ಹಾಂ, ಹೂವು ತಗೊಬಂದಾಯಿತು ಒಂದು 2 ಚೀಲ. ಅಲ್ಲೇ ಮಡಗೀನಿ ಇಲ್ಲಿ ಒಂದು 2 ಚೀಲ, ಸುಮಾರು ಸಿಂಪಲಾಗಿ 2 ಚೀಲ. ಭದ್ರ ಗಮಕ್ಕೆ ತುಂಬಿದ್ರೆ ಒಂದು ಚೀಲ ಆದವೇನೋ ತಗೊಬಂದೀನಿ. ಈಗ ವರ್ಕು ಇದು ಇಷ್ಟು ಮಾಡೋರೆ 3 ದಿನದಿಂದ ಗಿಲಾವ ಇಷ್ಟು ಮಾಡೋರೆ. ಯಾಕೋ ಊಟ ಮಾಡಕ್ಕೆ ಹೊಂಟೋಗಿರ್ಬೇಕು. ನೋಡಮ್ಮ ಊಟ ಏನು ಮಾಡ್ತಾಯಿದ್ರು, ಊಟ ಅವ್ರದ್ದು ಸ್ಪೆಷಲ್ ಏನಿರುತ್ತೆ ಅಂತ. ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರ್ತೈತೆ. ಫಿನಿಶಿಂಗಲ್ಲಿ 2 ಥರ ಕೆಲಸ ಇರ್ತದೆ. ಒಂದು ನೀರ್ಗಾರೆ ಹಾಕೊಂಡು, ನೀರ್ಗಾರೆ ಅಂತ ಅಂದರೆ ಇದು ಎರಡು ಇಲ್ಲೇ ಇದ್ದಾವೆ ನೋಡಿ, ತೋರ್ತೀನಿ. ಏನು ನೀರ್ಗಾರೆ, ಇದು ನೀರ್ಗಾರೆ, ಅದು ಉಡಿಗಾರೆ, ಎರಡು ಯೂಸ್ ಮಾಡ್ತಾರೆ. ಕೆಲವರು ಜಾಸ್ತಿ ನೀರ್ಗಾರೆ ಉಪಯೋಗಿಸಿ ಗಿಲೋ ಮಾಡ್ತಾರೆ, ಇನ್ನು ಕೆಲವರು ಬರ್ಗಾರೆ ಉಪಯೋಗಿಸಿ ಗಿಲೋ ಮಾಡ್ತಾರೆ. ಬೆಂಗಳೂರು ಸಿಟಿಗಳಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಹಂಗೆ ಅಂತೆ ಮಾಡೋದು. ಇದು ಇವರ ಅಡುಗೆ ಮನೆ. ಅಡುಗೆ ಮನೆ ಎಲ್ಲ ಆಲೂಗೆಡ್ಡೆ ಜಾಸ್ತಿ ಇವರ ಐಟಮು ಇವು ಉಪಯೋಗಿಸುವಂಥದ್ದು. ಆಲೂಗೆಡ್ಡೆ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಇಂಥ ಐಟಮು. ಹಲವು ಮಸಾಲ ಪುಡಿ, ಪೂರ್ತಿ ಮಸಾಲ ಪುಡಿ, ಆಲೂಗೆಡ್ಡೆ, ಮಾಮೂಲಿ ಟೊಮೊಟೊ, ಹೀರೆಕಾಯಿ ತಗೊಬಂದವ್ರೆ, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಮಾಮೂಲಿ. ಅಂದರೆ ಮಸಾಲ ಐಟಮು ಪೂರ್ತಿ ಉಪಯೋಗಿಸೋದು. ನಾಯಿ ಒಂದು ನಾಯಿ ಒಳಗೆ ಬಂದ್ಬಿಡ್ತದೆ ಅಂತ ಅಂದ್ಬಿಟ್ಟು ಒಳಗೆ ಬರೋಕ್ಕೆ ಪಟಾಕ್ಬಿಟ್ಟದೆ. ಅದಕ್ಕೆ ಈ ಕದ ತಗೊಬಂದು ಮಡಗಿರೋದು ಇಲ್ಲಿ ಕ್ಲೋಸ್ ಮಾಡೋಕ್ಕೆ. ನೈಟ್ ಟೈಮು ಮೋಸ್ಟ್ಲಿ ಊಟ ಮಾಡ್ತಾ ಇರ್ಬೇಕೇನೋ. ಹಾಂ, ಓ ಖಾನಾ ಹೇ? ಹಾಂ, ಕ್ಯಾ ಏ ಚಿತ್ರಾನ್ನ, ಬಿರಿಯಾನಿ, ಕುಸ್ಕ ಕುಷ್ಕ ಕುಷ್ಕ.
नहीं। हाँ, कुस्का। कुस्का और दाल।
ಓ, ಕುಷ್ಕ ದಾಲೆ. ಕುಸ್ಕ ಮಾಡವ್ರೆ, ಪರವಾಗಿಲ್ಲ. ಊಟ ಮಾಡ್ತಾವ್ರೆ, ನಗ ಹೊಡಿತಾವ್ರೆ. ನಾವು ಕನ್ನಡ ಭಾಷೆ, ಅವ್ರದ್ದು ಹಿಂದಿ ಭಾಷೆ. ಹಂಗಾಗಿ ಗ್ಯಾಸು ಇದರಲ್ಲೇ ಮಾಡ್ಕೊಳ್ಳೋದು. ನೀರು ಇದ್ದಾವೆ ಇದರಲ್ಲಿ. ನೀರು ಖಾಲಿ ಆದರೆ ನೀರು ತಗೊಬಂದು ಕೊಡಬೇಕು. ಕೆಲಸ ನಡೀತಾ ಇದೆ. ಊಟ ಮಾಡ್ತಾರೆ ಪಾಪ. ಓಕೆ. ಇಲ್ಲೇ ಬಟ್ಟೆ ಪಟ್ಟೆ ಎಲ್ಲ ಇಲ್ಲೇ ಒಣಾಕತ್ತಾರೆ, ಇಲ್ಲೇ ಸ್ನಾನ ಮಾಡ್ತಾರೆ, ಇಲ್ಲೇ ಇರೋದು. ಇನ್ನೊಬ್ಬರು ಮೇಸ್ತ್ರಿ ಇನ್ನೊಬ್ಬರು ಯಾರನ್ನೋ ಕರ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗವ್ರೆ. ಇನ್ನೊಬ್ಬರು ಜಾಯ್ನ್ ಆಯ್ತಾರಂತೆ ಇವ್ರ ಕೆಲಸಕ್ಕೆ. ನೋಡಮ್ಮ, ಈಗ ನಮ್ಮೂರ ಮಾದಪ್ಪನ ಜಾತ್ರೆ ಆಲೆ ಕಟ್ತಾವ್ರೆ. ಎಲ್ಲ ತೋರಿಸ್ತೀನಿ ಬನ್ನಿ ನಿಮಗೆ. ಈಗ ಅದು ಮಾದಪ್ಪನ ಜಾತ್ರೆ ಎಲ್ಲನೇ ಈ ಥರ ಎಲ್ಲ ಕಾಲಾವಧಿ ಹಾಕೊಂಡು ಕಾಲಾವಧಿ ಮ್ಯಾಗ ಸೀಟ್ ಹಾಕತ್ತಾರೆ ಇವರು. ತಗಡು ಸೀಟ್ ಹಾಕೊಂಡು ಮಾಮೂಲಿ ಸುಮಾರಾಗಿ ಮಾಡ್ಕೊಬತ್ತಾವ್ರೆ. ಮಾಡಲಿ ಮಾಡಲಿ. ಇನ್ನು ಎಷ್ಟು ದಿನ ಆಯ್ತದೆ ಏನೋ ಎತ್ತ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ 50 ಮೂಟೆ ಸಿಮೆಂಟ್ ಹಾಕ್ಸ್ಕೊಂಡಿವ್ನೆ. 17,500 ರೂಪಾಯಿ ಮತ್ತು 28,000 ರೂಪಾಯಿ ಎಮ್ ಸ್ಟ್ಯಾಂಡ್ ಹಾಕ್ಸ್ಕೊಂಡಿರೋದು. ಹೂವು ತಗೊಬಂದು ಮುಡುಗ್ದೆ ಇಲ್ಲಿಗೆ. ಈಗ ಊಟ ಮಾಡೋಕೆ ಹೋಗ್ಬೇಕು. ಈಗ ಮಾದಪ್ಪನ ಜಾತ್ರೆಗೆ ಹೋಗೋ ರೋಡು ಇದೇ ಫಾರೆಸ್ಟು. ನೋಡಮ್ಮ ಅಲ್ಲಿ ಎಷ್ಟೆಷ್ಟು ಅಂಗಡಿ ಯಾವ್ಯಾವ ಥರ ಕಟ್ಟಿದಾರೋ ಅಂತ ಅಂದ್ಬಿಟ್ಟು. ಆಲರ್ಬೆ ಈ ಫಾರೆಸ್ಟ್ ಇಲ್ಲೇ ನಾವೆಲ್ಲ ಎಮ್ಮೆದಾನ ಮಾಡ್ಕೊಂಡು ಮೇಯಿಸ್ತಿದ್ದು ಚಿಕ್ಕದ್ರಲ್ಲಿ. ನಮ್ಮೂರಿಂದ ಸುಮಾರು 1.5 ಕಿಲೋಮೀಟ್ರು, 1 ಕಿಲೋಮೀಟ್ರು 1.5 ಕಿಲೋಮೀಟ್ರು ಹತ್ರದಲ್ಲೇ ಇರುವಂಥದ್ದು. ಇವಾಗೆಲ್ಲ ರೋಡ್ ಸಖತ್ತಾಗದೆ. ಮೊದ್ಲಂತೂ ಅಯ್ಯೋ ಒಂಚೂರು ಚೆನ್ನಾಗಿರ್ಲಿಲ್ಲ. ಹೆವಿ ಕಲ್ ರೋಡು, ಹೆವಿ ಕಲ್ ರೋಡು ಮೊದಲು. ಇವಾಗ ಪರವಾಗಿಲ್ಲ, ಸೂಪರ್ ಆಗೈತೆ. ಸಿಕ್ಕಾಬಟ್ಟೆ ಜನ ಸೇರ್ತಾರೆ. ನೋಡಮ್ಮ ಬನ್ನಿ, ಮೊದಲು ನಿಮ್ಗೆ ತೋರಿದ್ರೆ ಗೊತ್ತಾಗುತ್ತೆ ಯಾವ ಥರ ಎಷ್ಟು ದೊಡ್ಡ ಮಟ್ಟದಲ್ಲಿ ಜಾತ್ರೆ ಕಟ್ತಾವ್ರಿ ಅಂತ ಅಂದ್ಬಿಟ್ಟು. ಇಲ್ಲಿ ಗಂಟನು ಎಮ್ಮೆದಾನ ಎಲ್ಲ ಮಾಡ್ಕೊ ಬತ್ತಿದೋ. ಇಂದು ಜಾತ್ರೆ ಕಟ್ತದಲ್ಲ, ಅಲ್ಗಂಟ್ಲು ಎಮ್ಮೆದಾನ ಎಲ್ಲ ನೋಡ್ಕೊಂಡೋಗಿ ಮೇಯ್ಸ್ಕೊ ಬಂದಿವಿ. ಆಗೆಲ್ಲ 1 ರೂಪಾಯಿ 2 ರೂಪಾಯಿ ತಿಂಡಿ ತಿನ್ಕಂಡು ಕಾಲ ಕಳ್ಕಂಡು. ಜಾತ್ರೆಗೆ ಇನ್ನೊಂದು ಸಖತ್ತಾಗಿರೋ ಮ್ಯಾಟ್ರ್ ಹೇಳ್ತೀನಿ, ಜಾತ್ರೆ ತಬೆ ಹೇಳ್ತೀನಿ. ಇಲ್ಲಿ ಗಾಳಿ ಬರ್ತಾ ಬತ್ತು ಬತ್ತು ಜಾತ್ರೆ ಬತ್ತು. ಮಳೆ ಏನ ಕೆತ್ತ ಕೂತಲ್ಲಪ್ಪ ಜೋರಾಗಿ. ಮಳೆ ಏನ ಸರಿಯಾಗಿ ಹೋಯ್ತದೆ. ಇಷ್ಟು ದೊಡ್ಡದಾಗಿ ಕಟ್ಬಿಡ್ತಾವ್ರ ಆಲೆ ಎಲ್ಲ ಕಡೆನೂ. ಏನು ಆಟೋ ಸಾಮಾನು ಗೀಟು ಸಾಮಾನು ಎಲ್ಲನೇ. ಮಳೆ ಏನು ಒಸಿ ಹೋಯ್ತಾ ಇಲ್ಲ ಆತಗೆ. ನಮ್ಮೂರ್ ಕಡೆಗೆ ಒಂಚೂರು ಇಲ್ಲ. ಇಲ್ಲೇ ಯಾವ್ಯಾವ ಥರ ಎಲ್ಲ ಆಟೋ ಸಾಮಾನೆಲ್ಲ ಹೆಂಗೆ ರೆಡಿ ಮಾಡ್ತಾವ್ರೆ ಅಂತ. ಇದು ಮಂಟಪ. ಓಹೋ ಓಹೋ, ಆಲೆ ಸ್ಟಾರ್ಟ್ ಆಯ್ತು. ಕೆಂಪಣ್ಣ ಕೆಂಪಣ್ಣ. ಏನು ಆಲೆ ಕಟ್ಟೆ ಬಿಟ್ಟವ್ರೆ. ಎಷ್ಟೋ ಫುಲ್ ಅಂಗಡಿಗಳ ಎಲ್ಲ ಕಟ್ತಾವ್ರೆ, ರೆಡಿ ಮಾಡ್ತಾವ್ರೆ. ನೋಡಮ್ಮ. ಜೈ ಓ, ಮಳೆ ಬಂದೇ ಬಿಡ್ತಲ್ಲಪ್ಪ. ಲೋ ಲೋ, ಮಳೆನೇ ಬಂದ್ಬಿಡ್ತಲ್ಲ, ಮಳೆನೇ ಬಂದ್ಬಿಡ್ತಲ್ಲ. ಬರ್ರಿ ಬರ್ರಿ. ಓ ಓ, ಮಳೆ ಬಂದ್ಬಿಡ್ತು.
ಆಯ್ತು ಆಯ್ತು ಆಯ್ತು, ಇರ್ಲಿಲ್ಲ. ಸಿಕ್ಕಾಪಟ್ಟೆ ವಿಡಿಯೋ ಮಾಡಬೇಕು ಅಂತಾನೆ ಬಂದೆ, ಕರೆಕ್ಟಾಗಿ ಮಳೆ ಬಂದೇ ಬಿಡ್ತು. <coughs> ನೋಡಿ, ಈ ಸಣ್ಣ ಮಕ್ಕಳು ಓದ್ತಾರ ಸ್ಕೂಲ್ಗೆ ಹೋಗ್ಬಿಟ್ಟು ಅದೇನು ಮಾಡ್ತಾರೋ ಗೊತ್ತಿಲ್ಲ, ಯಾವ ಥರ ಜೈಕಾರ ಆಗ್ತಾರೆ ಅಂತ ಅಂದ್ಬಿಟ್ಟು. ಯಾವ್ರವರೆಲ್ಲ ಎಲ್ಲ ಹುಲಿ ಟನಲ್ ಹುಲಿಕೆರೆ ಜಾತ್ರೆ ಅಂತಾನೆ ಕರೆಯೋದು ಇದು, ಹುಲಿಕೆರೆ ಮಾದಪ್ಪನ ಜಾತ್ರೆ ಅಂತಾನೆ. ಅಂದ್ರೆ ನಮ್ಗೆ ತುಂಬ ಹತ್ರನೇ, ಹುಲಿಕೆರೆಗೂ ಅಷ್ಟೇ 1.5 ಕಿಲೋಮೀಟ್ರು, ನಮಗೂ ಅಷ್ಟೇ 1-1.5 ಕಿಲೋಮೀಟ್ರು ಹತ್ತತ್ರ ಅಷ್ಟೇ. ಮಳೆ ಬಂದೇ ಬಿಡ್ತು ಜೋರಾಗಿ, ಇಲ್ಲಿ ನೋಡ್ತಾ ಇರ್ಬೋದು ಮಳೆ ಹುಯ್ತಾ ಇದೆ. ವಿಡಿಯೋ ಮಾಡ್ಕೊಂಡು ಒಂದು 5 ನಿಮಿಷ ವಿಡಿಯೋ ಮಾಡ್ಕೊಂಡು ಹೋಗಮ್ಮ ಅಂತ ಬಂದ್ಬಿಟ್ಟೆ.
ಆಮೇಲೆ ಜಾತ್ರೆ ಹತ್ರ ಹೋಗ್ಬಿಟ್ಟು ಒಂದು ಮ್ಯಾಟ್ರ್ ಹೇಳ್ತೀನಿ ಅಂತಂದ್ನಲ್ಲ, ನಾವು ಚಿಕ್ಕರಿದ್ದಾಗ ಅಂದರೆ ನಾವು ಎಷ್ಟನೇ ಕ್ಲಾಸ್ ಓದ್ತಿದ್ವು ಅಂತ ಸರಿಯಾಗಿ ನೆನಪಿಲ್ಲ. ನಮ್ಮೂರು ಅಕ್ಕ ಪಕ್ಕನೇ ಈ ಜಾತ್ರೆ ನಡೆಯೋದ್ರಿಂದ ನಾವೇನಪ್ಪ ಮಾಡ್ತಿದ್ವು ಅಂತಂದರೆ, ಈ ಜಾತ್ರೆಯಲ್ಲಿ ಮಜ್ಜಿಗೆ ಮಾರೋದು, ಮಾಮೂಲಿ ಮಜ್ಜಿಗೆ ಮಾರೋದು, ಆಮೇಲೆ ಸೌದೆನ ಕಡ್ಕೊಂಡೋಗಿ ಚೆನ್ನಾಗಿ ಒಣಗಿಸಿ ಒರೆ ಕಟ್ಕೊಬಂದು ಈ ಜಾತ್ರೆಯಲ್ಲಿ ಸೌದೆನ ಮಾರ್ತಿದ್ದೋ. ಅವರು ಅದೆಷ್ಟೋ ಅಮೌಂಟ್ ಕೊಡ್ತಿದ್ರು, ಮರ್ತ್ಕೊಬಿಟ್ಟಿವಿ ಆಗ. ಆ ಥರ ಎಲ್ಲ ಮಾಡ್ತಿದ್ವು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ. ಇಲ್ಲಿ ಸೌದೆ ತಂದು ಮಾರೋದು, ಮೊಸರು ಮಜ್ಜಿಗೆ ಇವನ್ನ ತಗೊಬಂದು ಮಾರೋದು, ಮತ್ತು ಹಾಲು ತಗೊಬಂದು ಹಾಕೋದು ಈ ಜಾತ್ರೆಗೆ, ಈ ಥರ ಎಲ್ಲ ಮಾಡ್ತಿದ್ದೆವು ನಾವು ಚಿಕ್ಕದ್ರಲ್ಲಿ. ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುವಂಥ ಮಾದಪ್ಪನ ಜಾತ್ರೆ ಇದು ಬಂದು ಮಲೆ ಮಹದೇಶ್ವರ ಟನಲ್ ಹುಲಿಕೆರೆ, ಮಲೆ ಮಹದೇಶ್ವರ ಸ್ವಾಮಿ ಟನಲ್ ಹುಲಿಕೆರೆ ಹತ್ರ ನಮ್ಗೆ ತುಂಬ ಹತ್ರದಲ್ಲಿರುವಂಥದ್ದು.
ಫೈನಲಾಗಿ ಮಳೆ ನಿಲ್ತು. ಬನ್ನಿ ಇಲ್ಲಿ ಅಂಗಡಿಗಳು ಎಲ್ಲನೇ ಪರಿಚಯ ಮಾಡಮ್ಮ, ಎಲ್ಲ ಹುಡುಗರೆಲ್ಲ ಬರ್ತಾರೆ ಈಗ ಪರಿಚಯ ಮಾಡೋಕ್ಕೆ. ಇದು ಬಂದು 22ನೇ ತಾರೀಕು ಸ್ಟಾರ್ಟ್ ಆದರೆ 29ನೇ ತಾರೀಕು ಹಾಲರ್ಬಿ, ಇದು ಏನಪ್ಪ ಅದು ತೇರು. 29ನೇ ತಾರೀಕು ತೇರು, 22ನೇ ತಾರೀಕು ಹಾಲರ್ಬಿ. ದೊಡ್ಡ ಮಟ್ಟದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ದೊಡ್ಡ ಮಟ್ಟದಲ್ಲಿ ನಡೆಯುವಂಥ ಜಾತ್ರೆ ಇದು. ನೋಡಿ ಇವಾಗಲೇ ಎಷ್ಟು ಕಟ್ಟಿದ್ದಾರೆ ಅಂತ, ಇನ್ನು ದಿನ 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 ಅಂಗಡಿ ಕಟ್ತಾ ಇರ್ತಾರೆ ಸಿಕ್ಕಾಬಟ್ಟೆಯ. ಹಾಂ ಹಾಂ ಮಾಡ್ತಾನೆ ಅಣ್ಣ. ಹಾಂ, ನಿಮ್ದೇನು ಅಂಗಡಿ?
ನಮ್ದು ನಾವು ಕಮಿಟಿದಾರರು.
ಹಾಂ, ಕಮಿಟಿದಾರ? ನಾವೆಲ್ಲ ಸ್ವೀಟ್ ಅಂಗಡಿಯವರು ಅಂದ್ಕೊಬಿಟ್ಟು ಹತ್ತಿನ ಬಂದ್ರಲ್ಲ.
ಇಲ್ಲ ಇಲ್ಲ, ಕಮಿಟಿದಾರರು.
ಹಾಂ, ಓಕೆ ಓಕೆ ಅಣ್ಣ. ಹಾಂ, ಈ ಕಡೆ ಎಲ್ಲ ಬೋಂಡಾ ಬಜ್ಜಿ, ಕಾಫಿ, ಟೀ ಈ ಥರ ಅಂಗಡಿಗಳು ಈ ಕಡೆ ಹಾಕ್ತಾರೆ.
Joint wheel.
ಮಾಮೂಲಿ ಅವೆಲ್ಲ ಆಟ ಸಾಮಾನೆಲ್ಲ ನಮಗೆ ತೋರಮ್ಮ. ಇಲ್ಲಿಂದ ಎಲ್ಲ ಸ್ವೀಟ್ ಅಂಗಡಿಗಳು ಸಿಕ್ಕಾಬಟ್ಟೆ ಸ್ವೀಟ್ ಅಂಗಡಿ. ಈ ಕಡೆ ಎಲ್ಲ ಕಡಲೆಪುರಿ, ಆಮೇಲೆ ಬ್ಯಾಂಗಲ್ಸು, ಈ ಸರ್ಕಲ್ ಪೂರ್ತಿ ಬ್ಯಾಂಗಲ್ಸು, ಆಟ ಸಾಮಾನು ಪೂರ್ತಿ ಎಲ್ಲ ಈ ಕಡೆ ಇಟ್ಟಿರ್ತಾರೆ. ಆಲೆ ಸ್ವೀಟು ಎಲ್ಲ ಮಡಗಿರ್ಬೇಕು, ಇದೆಲ್ಲ ಮುಚ್ಚಿಬಿಟ್ಟವ್ರೆ. ಬನ್ನಿ ನೋಡಮ್ಮ, ಇದೇ ನಮ್ಮ ಮಾದಪ್ಪನ ಗುಡಿ. ಮಂಡ್ಯ ಜಿಲ್ಲೆಗೂ ಒಂದು ದೊಡ್ಡ ಮಟ್ಟದಲ್ಲಿ ನಡೆಯುವಂಥ ಒಂದು ಜಾತ್ರೆ, ಜಾತ್ರಾ ಮಹೋತ್ಸವ, ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿ ಹುಲಿಕೆರೆ. ಆಯ್ ಆಯ್ ಹಾಂ, ಎಲ್ಲನೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಂ ಅಣ್ಣ, ಅಲ್ಲೇ ಸ್ವೀಟ್ ಅಂಗಡಿ, ಹಾಂ ಸ್ವೀಟ್ ಅಂಗಡಿ ಓಪನೇ ಆಗೋಗದೆ ಕಣ ಹೋಗತ್ತಾಗೆ. ಇಲ್ಲೆಲ್ಲ ಮೈಸೂರು ಪಾಕು ಜಾತ್ರೆ ಅಂದರೆ ಮೈಸೂರು ಪಾಕು ಮಿಕ್ಸರು ಎಲ್ಲ ಆಲೆ ಓತ್ ಮುಡ್ಗಾರೆ, ಜಾಂಗೀರು ಸಿಕ್ಕಾಬಟ್ಟೆ ಜೋರಾಗಿ ಎಲ್ಲ ಮಾಡ್ತಾರೆ. ಇಲ್ಲೆಲ್ಲ ಓದ್ತಾರೆ ಈಗ ತಿಂಡಿಗಳ. ಹಾಂ, ಬಜ್ಜಿ, ಅದು ಬಜ್ಜಿ ಎಲ್ಲ ಅದು ಪಾಕ ಗೀಕ ಮಾಡೋದೇನೋ.
ಜಿಲೇಬಿ.
ಈ ಕಡೆ ಜಾಸ್ತಿ ಎಲ್ಲ ಹೋಟ್ಲುಗಳು, ಈ ಸೈಡು ಹೋಟ್ಲು ಬರ್ತವೆ, ಈ ಸೈಡ್ ಜಾಸ್ತಿ ಹೋಟ್ಲುಗಳು.
ಸ್ವೀಟ್ ಅಂಗಡಿ, ಹೋಟ್ಲು, ಗೋಬಿ, ಪಾನಿಪುರಿ, ಸಿಕ್ಕಾಪಟ್ಟೆ ಪಾನಿಪುರಿ ಅಂಗಡಿಗಳು ಈ ಕಡೆ. ಇದು ಸ್ವೀಟ್ ಅಂಗಡಿ ಇರಬೇಕು, ಸ್ವೀಟ ಹೋಟ್ಲ ಕಾಣೆ. ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಎಲ್ಲ ನಡೀತದೆ. ಮಿಸ್ ಮಾಡದೆ ಬನ್ನಿ ನೋಡಿ ಮಾದಪ್ಪನ ಜಾತ್ರೆಗೆ, ದೇವರ ಕೃಪೆಗೆ ಪಾತ್ರರಾಗಿ. ಹಾಂ ಹಾಂ ಇಲ್ಲ ಇವನೇ ಬರ್ತೀನಿ ಬರ್ತೀನಿ. ಏನೋ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮೈಸೂರು ಪಾಕ್ ಪ್ರೇಮಿಗಳು ನೋಡಿ, ಈ ಥರ ಮೈಸೂರು ಪಾಕ್ ರೆಡಿಮೇಡ್ ಮಾಡುವಂಥದ್ದು, ರೆಡಿ ಮಾಡುವಂಥದ್ದು. ಅಣ್ಣಾರು ಅದ ತೆಗಿತಾವ್ರೆ, ಅದವ ಹಾಂ ಅದ ತೆಗಿತಾವ್ರೆ. ಈ ಥರ ಅದ ತೆಗ್ದು ಮೈಸೂರು ಪಾಕ್ ಮಾಡೋದು. ಜಾತ್ರೆಯಲ್ಲಿ ಮೈಸೂರು ಪಾಕು ಜಾಂಗೀರು ಅಂತಂದರೆ ಸಿಕ್ಕಾಪಟ್ಟೆ ಫೇಮಸ್ಸು, ಚೆನ್ನಾಗಿ ಓಡುವಂಥದ್ದು. ಓ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ರೆಡಿಯಾಗಿದ್ದಾವೆ. ಯಾವ ಥರ ಡಿಸೈನ್ ಮಾಡಿ ಮಡ್ಗೋರೆ. ಅವು ಮೇಕ್ ಎತ್ ಮಡಗ್ಬೇಕಾ? ಬಿದೈಕಿಲ್ವಾ? ಹಾಂ, ನಾಳೆಗೆ, ನಾಳೆ ಎತ್ ಮಡಗ್ಬೇಕು. ಖಾರ ಎಲ್ಲ, ಲಡ್ಡು ಎಲ್ಲ ರೆಡಿ ಆಗವೆ ಆಗಲೇ. ಇಲ್ಲಿ ಯಾವ ಥರ ದೊಡ್ಡ ಮಟ್ಟದಲ್ಲಿ ಇದು ಹೆಜ್ಜೆ ಮಿಷಿನ್ ಜೋರಾಗೆ ದೊಡ್ಡ ಮಟ್ಟದಲ್ಲಿ ಹೆಜ್ಜೆ ಮಿಷಿನ್ ಹಾಕ್ತಾರಲ್ಲ ಸಿಟಿಗಳಲ್ಲಿ, ಆ ಥರ ಆಗ್ತಾ ಇರೋದು. ಫುಲ್ಲು ದೊಡ್ಡ ಮಟ್ಟದಲ್ಲಿ ನಡೀತದೆ. ಈ ಥರ ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳು ಸೇರ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಟ ಸಾಮಾನೆಲ್ಲ ತರುವಂಥದ್ದು. ಹಾಂ, ಈ ಥರ ಆಟ ಆಡಿಸುವಂಥದ್ದೆಲ್ಲ ಸಿಕ್ಕಾಪಟ್ಟೆ ಗ್ರ್ಯಾಂಡ್. 29ಕ್ಕೆ ಬಂದು ನೋಡ್ಬೇಕು ನೀವು, ಅದ್ಭುತವಾಗಿರ್ತದೆ. ಅಷ್ಟೇ ಒಂದು ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳಿಗೂ ಸಹ ಸೇರಿರ್ತಾರೆ.